ನಾನು ಮಹಾದೇವಪ್ಪ ಉಪ್ಪಾರ್ ಅಂತ, ಜಿಲ್ಲಾ ಉಪ್ಪಾರ ಸಂಘದ ಪ್ರಧಾನ ಕಾರ್ಯದರ್ಶಿ, ಕಲಬುರಗಿ. ನಾವು ಈ ಪದಾಧಿಕಾರಿಗಳ ಆಯ್ಕೆ ಕುರಿತು, ಸಂಘದ ಪದಾಧಿಕಾರಿಗಳ ಆಯ್ಕೆ ಕುರಿತು ಜಿಲ್ಲಾ ಉಪ್ಪಾರ ಸಂಘದಿಂದ ಸಾಮಾನ್ಯ ಸಭೆಯನ್ನು ದಿನಾಂಕ 1-9-2024ರಂದು ನಮ್ಮ ಸಮಾಜದ ದೇವಸ್ಥಾನದ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಸಭೆ ಕರೆದಿದ್ದೀವಿ. ಈ ಸಭೆಯಲ್ಲಿ ಏನಪ್ಪಾ ಅಂದ್ರೆ ಜಿಲ್ಲೆಯಾದ್ಯಂತ ಪ್ರಮುಖರನ್ನ ಆಯ್ಕೆ ಮಾಡಿ ಯುವಕರನ್ನ ಪ್ರೋತ್ಸಾಹಿಸುವ ಸಲುವಾಗಿ ಜಿಲ್ಲಾ ಸಂಘವನ್ನು ಪುನರ್ರಚಿಸುವುದು ಹಾಗೂ ಈಗಾಗಲೇ ನಾವು ಮಾನ್ಯ ಸಚಿವರನ್ನು ಭೇಟಿಯಾದಂತೆ CA site ಖರೀದಿ ಮಾಡಿ ಸರ್ಕಾರದಿಂದ ಅನುದಾನ ಪಡೆಯುವಂತ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಸಂಘದ ಲೆಕ್ಕಪತ್ರಗಳು ಮತ್ತು ನಮ್ಮ ಸಂಘವನ್ನು ನೋಂದಣಿ ಮಾಡ್ಕೋ ಬಗ್ಗೆ ಚರ್ಚೆ ಮಾಡೋ ಸಲುವಾಗಿ ಜಿಲ್ಲಾದ್ಯಂತ ಜಿಲ್ಲಾ ತಾಲೂಕಾ ಅಧ್ಯಕ್ಷರುಗಳು ಹಾಗೂ ಸಮಾಜದ ಬಂಧುಗಳು, ಹಿರಿಯರು ಇವರನ್ನು ಕರೆಯುವ ಸಲುವಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅದಕ್ಕೆ ತಾವೆಲ್ಲ ಸಹಕರಿಸಬೇಕಂತ ಈ ಮೂಲಕ ವಿನಂತಿ. ಸಭೆಯಲ್ಲಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡುವಂತ ಒಂದು ವ್ಯವಸ್ಥೆ ಇದೆ. ನೆಕ್ಸ್ಟ್ CA site ಖರೀದಿ ಮಾಡುವ ಬಗ್ಗೆ ಚರ್ಚೆ ಇದೆ. ಉಪ್ಪಾರ ಭವನ್ ಸಲುವಾಗಿ CA site ಖರೀದಿ ಮಾಡೋ ಸಲುವಾಗಿ ಚರ್ಚೆ ಇದೆ. ನಂತರ 2022-23ರಿಂದ ಲೆಕ್ಕಪತ್ರಗಳನ್ನು ಒಪ್ಪಿಸಬೇಕಾಗಿದೆ. ಆಮೇಲೆ ಸಂಘದ ನೋಂದಣಿಯನ್ನು ಮಾಡಿಕೊಳ್ಬೇಕಾಗಿದೆ. ಮೆಂಬರ್ಶಿಪ್ ಅಭಿಯಾನ ಮಾಡಬೇಕಾಗಿದೆ. ಈ ಕೆಲವು ಇನ್ನಿತರ ವಿಷಯಗಳು ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಚರ್ಚೆ ಮಾಡುವಂತ ಒಂದು ವ್ಯವಸ್ಥೆ ಇದೆ.